ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ GEN news ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೇಳಬೇಕು ಅಂತಿರೋ ಟಾಪಿಕ್ ಬಂದು ಏನು, ನಮ್ಮ KASS ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಇದೆ, ಅದಕ್ಕೆ ಯಾವ ಯಾವ ಗ್ರೇಡ್ನವರು ಎಷ್ಟೆಷ್ಟು ಹಣ ಪಾವತಿ ಮಾಡಬೇಕು ಅಂತ ಬಗ್ಗೆ ಈಗಾಗಲೇ ತಮಗೆಲ್ಲ ತಿಳಿದಿದೆ. ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದೆ ಯಾವ ಥರ ಅಕ್ಟೋಬರ್ 1ರಿಂದ ಈ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅಂತೇಳಿ. ಈ ನಿಟ್ಟಿನಲ್ಲಿ ವಂತಿಗೆ ಕೂಡ ನಾವು ಕಟ್ಟಬೇಕಾಗತ್ತೆ. ವಂತಿಗೆ ಎಷ್ಟೆಷ್ಟು ಕಟ್ಟಬೇಕು ತಿಳ್ಕೊಳ್ಳೋಣ ಬನ್ನಿ. ವಂತಿಗೆ ಕಟಾವಣೆ ಪ್ರಾರಂಭಿಸುವುದು. ಯೋಜನೆಗೆ ಮಾಸಿಕ ವಂತಿಗೆಯನ್ನು ಮೇ 2025ರಿಂದ ಸ್ವಯಂಚಾಲಿತವಾಗಿ ಕಟಾಯಿಸಲಾಗುವುದೆಂದು ಈಗಾಗಲೇ ತಿಳಿಸಲಾಗಿತ್ತು. ಒಂದು ಉಲ್ಲೇಖ ಇದೆ ಮೇಲ್ಗಡೆ, ಅದರಲ್ಲಿ ಮೇಯಿಂದನೇ ಇಂಪ್ಲಿಮೆಂಟ್ ಆಗಬೇಕು ಅಂತ ಬಂದಿತ್ತು. ಬಟ್ ಕಾರಣಾಂತರಗಳಿಂದ ಈಗ ಅಕ್ಟೋಬರ್ವರೆಗೂ ಬಂದಿದೆ. ಈ ಅಕ್ಟೋಬರ್ನಿಂದ ಯಾವ ಥರ ಕಟಾವಣೆ ಮಾಡಬೇಕು? ಗ್ರೂಪ್ ಎ 1000 ರೂಪಾಯಿ, ಗ್ರೂಪ್ ಬಿ 500 ರೂಪಾಯಿ, ಗ್ರೂಪ್ ಸಿ 350, ಗ್ರೂಪ್ ಡಿ 250. ಇಷ್ಟು ಕೂಡ ನಮ್ಮ ಸ್ಯಾಲರಿ ಸ್ಲಿಪ್ನಲ್ಲಿ ಅಪಿಯರ್ ಆಗುತ್ತೆ. ಏನು ಗ್ರೂಪ್ ಎ ಅವ್ರಿಗೆ 1000 ರೂಪಾಯಿ ಕಟ್ಟಾಗೋದು, ಗ್ರೂಪ್ ಬಿ ಅವ್ರಿಗೆ 500 ರೂಪಾಯಿ, ಗ್ರೂಪ್ ಸಿ ಅವ್ರಿಗೆ 350, ಗ್ರೂಪ್ ಡಿ ಅವ್ರಿಗೆ 250. ಇಷ್ಟು ವಂತಿಗೆ ಪ್ರತಿ ತಿಂಗಳು ನಮ್ಮಿಂದ ಕಟಾವಣೆಯಾಗಿ KASS ಅಕೌಂಟ್ಗೆ ಅದು ಜಮಾವಣೆ ಆಗುತ್ತೆ. ಇದಾದ ನಂತರ ಅದರ ಲಾಭವನ್ನು ಪಡೆಯೋದು ನಾವು ಏನು ನಾವು ಆ್ಯಡ್ ಮಾಡಿರ್ತೀವಿ, ನಮ್ಮ ಬೆನಿಫಿಷಿಯರೀಸ್ ಯಾರು ನಮ್ಮ ಮೇಲೆ ಡಿಪೆಂಡೆಂಟ್ ಆಗಿರ್ತಾರೆ ಅವ್ರಿಗೆಲ್ಲ ಉಚಿತವಾದ ಚಿಕಿತ್ಸೆಯನ್ನು ಪಡ್ಕೋಬೋದು. ಇದೇ ಥರ ಮತ್ತೊಂದು ವಿಷಯಗಳ ಮೇಲೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.